ಭಗವಂತನಿಗೆ ಸ್ತುತಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಜೋಹರ್. ನಾನು ಮಾರ್ಸೆಲಿನಾ ಹೋರೋ. ಇಂದು ಹೊಸ ತಿಂಗಳ ಆರಂಭ, ಎರಡು ಸಾವಿರದ ಇಪ್ಪತ್ನಾಲ್ಕು ರ ಆರನೇ ತಿಂಗಳು ಹೇಗಿದೆ? ಇಂದಿನ ಸಂದೇಶದಲ್ಲಿ, ಇಂದು ಯೇಸು ಕ್ರಿಸ್ತನಲ್ಲಿ ಯಾವುದು? ಮಾನ್ಸೂನ್ ದಿನಗಳಲ್ಲಿ ನಿನ್ನನ್ನು ಸೇರಿಸಿಕೊಂಡೆ. ಇಂದು ಜೂನ್ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಶನಿವಾರ. ಇಂದು ನಮ್ಮ ಪ್ರಭು. ಇದರಿಂದಾಗಿ ಜೂನ್ ದಿನ. ಇದು ಇಂದು ಬೇಸಿಗೆಯ ಗರಿಷ್ಠವಾಗಿದೆ. ಇದು ಬಿಸಿ ದಿನ. ಇಂದು ಅವನು Saint Anthony, Sacred Heart, John Baptist ಹಬ್ಬ ನ ದಿನಗಳಲ್ಲಿ ಸೇರಿಸಲಾಗುವುದು. ಕರ್ತನಾದ ಯೇಸು ಕ್ರಿಸ್ತನ ತ್ಯಾಗ, ಆ ಜನರಿಂದ ನಿಮ್ಮನ್ನು ಆಕರ್ಷಿಸುವ ಪ್ರೀತಿಯ ನೋಟ, ಮಧುರವಾದ ಮಾತುಗಳು, ಮುರಿಯಲಾಗದವನು, ಪ್ರೀತಿಯಿಂದ ಮುರಿಯಲಾಗದವನು, ಇದು ನಮ್ಮ ಆಕರ್ಷಣೆ ಮಾತ್ರ. ಅವರು ನಾಲ್ಕು ಪದ್ಯಗಳ ಬೈಬಲ್ ಪಾಠದಲ್ಲಿ ಹೇಳಿದರು. ಬೈಬಲ್ನ ಮೊದಲ ಶ್ಲೋಕದಲ್ಲಿ ಹೇಳಲಾಗಿದೆ. ಅಧ್ಯಾಯ ಹತ್ತು ಹದಿನಾಲ್ಕು ರಲ್ಲಿ ಮಾರ್ಕನ ಸುವಾರ್ತೆ. ಇದನ್ನು ನೋಡಿದ ಯೇಸುವು ಕೋಪಗೊಂಡು ಅವರಿಗೆ, ಮಕ್ಕಳು ನನ್ನ ಬಳಿಗೆ ಬರಲಿ ಮತ್ತು ಅವರನ್ನು ತಡೆಯಬೇಡಿರಿ, ಏಕೆಂದರೆ ದೇವರ ರಾಜ್ಯವು ಅಂತಹವರದ್ದಾಗಿದೆ. ಎರಡನೇ ಬೈಬಲ್ ಪಾಠದಲ್ಲಿ ಹೇಳಿದರು. ಡೇನಿಯಲ್ ಅಧ್ಯಾಯ ಒಂದು ಎಂಟು ರ ಪುಸ್ತಕದಲ್ಲಿ. ಆದರೆ ದಾನಿಯೇಲನು ರಾಜನ ಆಹಾರವನ್ನು ತಿನ್ನುವುದರಿಂದ ಅಥವಾ ಅವನ ದ್ರಾಕ್ಷಾರಸವನ್ನು ಕುಡಿದು ತನ್ನನ್ನು ಅಪವಿತ್ರಗೊಳಿಸಿಕೊಳ್ಳಬಾರದು ಎಂದು ನಿರ್ಧರಿಸಿದನು, ಆದುದರಿಂದ ತನಗೆ ಅಪವಿತ್ರವಾಗಬಾರದೆಂದು ನಪುಂಸಕರ ತಲೆಯಲ್ಲಿ ವಿನಂತಿಸಿದನು. ಮೂರನೇ ಬೈಬಲ್ ಪಾಠದಲ್ಲಿ ಹೇಳಿದರು. ಅಧ್ಯಾಯ ನಾಲ್ಕು ಹದಿನೆಂಟು ರಲ್ಲಿ ರೂತ್ ಪುಸ್ತಕ. ಇದು ಪೆರೆಜ್ನ ವಂಶಾವಳಿ, ಪೆರೆಜ್ನಿಂದ ಹೆಜ್ರಾನ್. ಮತ್ತು ಕೊನೆಯ ಬೈಬಲ್ ಪಾಠದಲ್ಲಿ ಹೇಳಿದರು. ಅಧ್ಯಾಯ ಐದು ಹದಿನೈದು ರಲ್ಲಿ ಜೇಮ್ಸ್ ಪತ್ರ. ಮತ್ತು ನಂಬಿಕೆಯ ಪ್ರಾರ್ಥನೆಯ ಮೂಲಕ ರೋಗಿಯನ್ನು ಉಳಿಸಲಾಗುತ್ತದೆ ಮತ್ತು ಲಾರ್ಡ್ ಅವನನ್ನು ಎಬ್ಬಿಸುವನು, ಮತ್ತು ಅವನು ಪಾಪಗಳನ್ನು ಮಾಡಿದರೂ ಸಹ, ಅವರು ಕ್ಷಮಿಸಲ್ಪಡುತ್ತಾರೆ. ನಾವು ಕಣ್ಣು ಮುಚ್ಚಿ ಪ್ರಾರ್ಥಿಸೋಣ. ಓ ನನ್ನ ತಂದೆ, ಇಂದು ನನ್ನ ಕರ್ತನಾದ ಯೇಸು ಕ್ರಿಸ್ತನೇ, ಇಂದು ಶಿಲುಬೆಯನ್ನು ತ್ಯಾಗ ಮಾಡುವವನು, ಇಂದು ಜ್ಯೇಷ್ಠೆಯ ದಿನ ನಡೆಯುತ್ತಿದೆ. ಇಂದು ಏಕೆ ನನ್ನ ಪ್ರಭುವಿನ ಮಾತುಗಳು ಹಗಲಿನಲ್ಲಿ ಅವನ ರಕ್ಷಕನಾಗಬೇಕು? ಅದು ನಮ್ಮ ಪವಿತ್ರ ಸಂಸ್ಕಾರದಲ್ಲಿ ಏಕೆ ಇರಬೇಕು? ನಿನ್ನನ್ನು ಬೇಡಿಕೊಳ್ಳುತ್ತೇನೆ. ಆಮೆನ್. ಜೀಸಸ್ ಕ್ರೈಸ್ಟ್ ಕೂಡ.